ಡೆಮೊಲೇಷನ್ ಮಾಡಿಸಿ ರಸ್ತೆನ ಅಗಲೀಕರಣ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಕೊಂಡು ಬಂದ್ವಿ. ಎಲ್ಲರೂ ಕೂಡ ಮಾಡಿ ಈ ಒಂದು ರಸ್ತೆಗೆ ಮುಕ್ತಿ ಕೊಡಲೇಬೇಕು ಅಂತೇಳಿ ನಾನು ತುಂಬ ಸೀರಿಯಸ್ ಆಗಿ.
ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀವಿ, ಎಷ್ಟು ದಿನ ಅಂತ ಹೇಗೆ ಹೇಳೋಕ್ಕಾಗುತ್ತೆ? ಕಂಟಿನ್ಯೂಸ್ ಆಗಿ ಮಾಡ್ತೀವಿ, ಸ್ಟಾಪ್ ಮಾಡಲ್ಲ.
ಇದು ಥಳಿ ರೋಡು ಅಂತ ಚೆನ್ನಾಗಿ ಪ್ರಾಬ್ಲಮ್ ಐತೆ ರೋಡು.
ಹಿಂಗೆ ಇದೆ, ಕಿತ್ತಾಕಿದೆ, ರೆಡಿ ಮಾಡಿಲ್ಲ, ಏನಿಲ್ಲ.
ಕೇಳಿದ್ರೆ ಅವರು ಏನು ಹೇಳಲ್ಲ. ಆಮೇಲೆ ಇಲ್ಲೆಲ್ಲ ಮೋರಿಗಳೆಲ್ಲ ತುಂಬಿಕೊಂಡಿರ್ತದೆ ಮಳೆ ಬಂದರೆ.
ಡಸ್ಟು ಅದು ಇದು, ಮತ್ತು ಗಾಡಿಗಳು ಓಡಾಡೋಕ್ಕಾಗಲ್ಲ, ಪಾಸ್ ಆಗೋಕ್ಕಾಗಲ್ಲ.
ಒಂದೊಂದು ಸಾರಿ ಜಾಮ್ ಆಗಿ ಹೋಗ್ಬಿಡ್ತಾವೆ ಗಾಡಿಗಳು.
ಏನು ಕ್ರಮ ಕೈಗೊಳ್ತಾ ಇಲ್ಲ. ಏನು ಅವ್ರಿಗೇನು ಇಲ್ಲಿ ಬರಬೇಕಾ ಹೋಗ್ಬೇಕಾ ಅವರು?
ಮಕ್ಕಳನ್ನ ಬೆಳಗ್ಗೆ ಸ್ಕೂಲ್ಗೆ ಬಿಡೋವಾಗ ಅವ್ರ ತಂದೆ ತಾಯಿ ಯಾರನ್ನ ಬಿಡಲಿ, ಅದೊಂದು ಸಮಸ್ಯೆ. ಮಕ್ಕಳು ಬಿದ್ದೋದ್ರೆ ಯಾರು ಹೊಣೆ? ಮನೆಗಳವ್ರಿಗೆ ಮನೆ ಒಳಗಡೆ ಧೂಳು ತುಂಬಿಕೊಂಡಿರ್ತದೆ, ಅವ್ರಿಗೂ ಅದರಿಂದ ಪ್ರಾಬ್ಲಮ್ಮು, ದೇಹಕ್ಕೆ ಆರೋಗ್ಯ.
Bengaluru IT BT city, Bengaluru ಆಧುನಿಕ ನಗರಿ ಅಂತ ಹೇಳ್ತೇವೆ. ಆದ್ರೆ ಬೆಂಗಳೂರಿನಲ್ಲಿ ನಡೆಯುವಂತ ಕಾಮಗಾರಿಗಳು ಅದು ದಶಕಗಳ ಕನಸಾಗಿರುವಂತ ಕಾಮಗಾರಿಗಳನ್ನಂತೂ ಹೇಳತಿರೋದು ಅಥವಾ ಕೇಳೋದೇ ಬೇಡ ಅಂತ ಅನ್ಸುತ್ತೆ. ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದಲ್ಲಿ ದಶಕಗಳ ಕಾಲದಿಂದ ಬೇಡಿಕೆ ಆಗಿದ್ದಂತ ಆನೇಕಲ್ನಿಂದ ಥಳಿಗೆ ಸಂಪರ್ಕ ಕಲ್ಪಿಸುವಂತ ಈ ಒಂದು ರಸ್ತೆ ಕಳೆದ 30 ವರ್ಷಗಳಿಂದಲೂ ಕೂಡ ಈ ಒಂದು ರಸ್ತೆಯನ್ನ ಅಗಲೀಕರಣ ಮಾಡಬೇಕು ಅಂತೇಳಿ ಹಲವು ಹೋರಾಟಗಳು ನಡೆದಿತ್ತು. ಆದ್ರೆ 3 ವರ್ಷಗಳ ಹಿಂದೆ ಈ ಒಂದು ರಸ್ತೆ ಅಗಲೀಕರಣಕ್ಕೆ ಗುದ್ಲಿ ಪೂಜೆಯನ್ನ ನೆರವೇರಿಸಲಾಯಿತು. ಆದ್ರೆ 1 ಕಿಲೋಮೀಟರ್ ರಸ್ತೆ ಮಾಡಲು 3 ವರ್ಷಗಳು ಬೇಕಾ? ಏನಾಗ್ತಿದೆ ಈ ರಸ್ತೆ? ಇನ್ನು ಜನರು ಈ ಒಂದು ರಸ್ತೆ ಕಾಮಗಾರಿಯ ಆಮೆಗತಿಯನ್ನ ನೋಡಿ ಎಲ್ಲರೂ ಆಕ್ರೋಶಿತರಾಗಿದ್ದಾರೆ ಮತ್ತು ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ಧೂಳಿನಲ್ಲಿ ಜನ ಬದುಕ್ತಾ ಇದ್ದಾರಾ ಅಥವಾ ಧೂಳೆ ಜನರ ಬದುಕನ್ನ ಹೈರಾಣ ಆಗ್ಸಿದ್ಯಾ ಅನ್ನುವಂತ ಅನುಮಾನಗಳು ಮೂಡತೊಡಗಿದೆ. ಧೂಳುಮಯ ರಸ್ತೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಇದು ಆನೇಕಲ್ ಪಟ್ಟಣದ ಚೌಡೇಶ್ವರಿ ದೇವಾಲಯದಿಂದ ಥಳಿ ರಸ್ತೆಗೆ ಸಂಪರ್ಕ ಕಲ್ಪಿಸುವಂತ 1 ಕಿಲೋಮೀಟರ್ ರಸ್ತೆ. ಇದು ಆನೇಕಲ್ನಿಂದ ತಮಿಳುನಾಡಿಗೆ ತಳಿಗೂ ಕೂಡ ಸಂಪರ್ಕ ಕಲ್ಪಿಸುತ್ತೆ. ಹಾಗೆಯೇ ಕನಕಪುರ, ಹಾರೋಹಳ್ಳಿಗೂ ಕೂಡ ಸಂಪರ್ಕವನ್ನ ಕಲ್ಪಿಸುವಂತ ಈ ರಸ್ತೆ ಇದಾಗಿದೆ. ಅತ್ಯಂತ ಕಿರಿದಾಗಿತ್ತು, ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗ್ತಿತ್ತು. ಆದ್ದರಿಂದಲೇ ಈ ಒಂದು ರಸ್ತೆಯನ್ನ ಅಗಲೀಕರಣಕ್ಕೆ ದಶಕಗಳಿಂದಲೂ ಕೂಡ ಜನ ಹೋರಾಟವನ್ನ ನಡೆಸ್ತಾ ಇದ್ರು. ಅಂತೂ ಇಂತೂ ಇದಕ್ಕೆ ಮಂಜೂರಾತಿ ಸಿಕ್ತು. 70ರಿಂದ 80 ಮನೆಗಳಿಗೆ ಪರಿಹಾರವನ್ನು ಕೂಡ ನೀಡಲಾಯಿತು. ಆದ್ರೆ ಆಮೆಗತಿಯ ಕಾಮಗಾರಿಯಿಂದ ಜನ ಹೈರಾಣಾಗಿದ್ದಾರೆ. ನಿತ್ಯವೂ ಕೂಡ ಧೂಳಿನಿಂದ ಬದುಕಿ ಅನೇಕ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಈ ರಸ್ತೆಯ ಮಂದಗತಿ ಕಾಮಗಾರಿಗೆ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಹಿಂಗೆ ಇದೆ, ಕಿತ್ತಾಕಿದೆ, ರೆಡಿ ಮಾಡಿಲ್ಲ, ಏನಿಲ್ಲ. ಈಗೇನೋ ಕಿತ್ತಾಕಿದ್ದಾರೆ ಒಂದು 3 ದಿವಸದಿಂದ. ಹಿಂಗೆ ಜಲ್ಲಿ ಹಾಕಿಲ್ಲ, ಏನಿಲ್ಲ, ಹಿಂಗೆ ಇದೆ ಸುಮಾರು ವರ್ಷಗಳಿಂದ ಓಡಾಡ್ತಾನೆ ಇದ್ದೀರಿ, ಹಿಂಗೆ ಇದೆ ಎಲ್ಲ. ಆನೇಕಲ್
ಏನ್ ತೊಂದರೆ ಆಗ್ತದೆ ನಿಮ್ಗೆ?
ಅಂದರೆ ಇವಾಗ
ಹೀಗೆ ನೋಡಿ, ಡಸ್ಟು ಅದು ಇದು, ಮತ್ತು ಗಾಡಿಗಳು ಓಡಾಡೋಕ್ಕಾಗಲ್ಲ, ಪಾಸ್ ಆಗೋಕ್ಕಾಗಲ್ಲ, ಇದೇ ಪ್ರಾಬ್ಲಮ್.
ಟಿಪ್ಪರ್ ಲಾರಿಗಳು ಬಂದ್ಬಿಟ್ರೆ ಹೆಂಗೈತೆ ಪರಿಸ್ಥಿತಿ?
ಟಿಪ್ಪರ್ ಲಾರಿ ಬಂದರೆ ಯಾಮಾರಿದ್ರೆ ಆಕ್ಸಿಡೆಂಟೆ, ಮುಲಾಜೆ ಇಲ್ಲ, ಧೂಳಿದೆ.
ಸಿಕ್ಕಾಪಟ್ಟೆ ಧೂಳಿದೆ.
ಯಾರು ತಲೆನೇ ಕೆಡ್ಸ್ಕೊತಾ ಇಲ್ಲ, ಹಿಂಗೆ ಮಾಡ್ತಾಯಿದ್ದಾರೆ ಇದು.
ಅಧಿಕಾರಿಗಳು ಇದೇ ರೋಡಲ್ಲಿ ಓಡಾಡ್ತಾರೆ.
ಯಾರು ಓಡಾಡಲ್ಲ ಸರ್, ಇಲ್ಲೇನು ಓಡಾಡ್ತಾರೆ ಅವರು? ಏನು ಕ್ರಮ ಕೈಗೊಳ್ತಾ ಇಲ್ಲ.
ಅಧಿಕಾರಿಗಳಿಗೆ ನೀವು
ಏನು ಅವ್ರಿಗೇನು ಇಲ್ಲಿ ಬರಬೇಕಾ ಹೋಗ್ಬೇಕಾ ಅವರು? ಹಿಂಗೆ ಆಗ್ತಾನೆ ಇದೆ, ಹೇಳ್ತಾನೆ ಇದ್ರೂ ಹಿಂಗೆ ಇದೆ ಎಲ್ಲ,
ಅದೇ ಮಕ್ಳು ಕರ್ಕೊಂಡಂತೂ ಬರೋಕ್ಕಾಗಲ್ಲ.
ಬರೋಕ್ಕಾಗಲ್ಲ ಈ ರೋಡಲ್ಲಿ. ಅದೇ ಏನಾದರೂ ಸ್ಲಿಪ್ ಆದರೆ ಲಾರಿಗಳೇನಾದ್ರು ಬಂದರೆ ಅವ್ರು ಕೆಳಗಡೆ ಬೀಳ್ತಿರೋ ಹೋಗ್ಲಿ.
ಲಾರಿಯಿಂದ ಬಂದ್ರೆ ಫುಲ್ ಧೂಳಂತಲ್ಲ.
ಹಾಂ, ಇದೆಲ್ಲ ಆಗ್ತಾನೆ ಇದೆ.
ಹೆಚ್ಚು ಟಿಪ್ಪರ್ ಲಾರಿ
ಓಡಾಡ್ತವೆ. ಯಾವ ರೋಡ್ ಇದು?
ಇದು ಥಳಿ ರೋಡ್ ಇದು.
ತಮಿಳ್ನಾಡು ರೋಡ್.
ಹಾಂ.
ಡೈಲಿ ಅಕ್ಕಪಕ್ಕ ಅಂಗಡಿಗೆ ಬರೋರು ಮನೆಗೆ ಬಹಳ ಬದುಕುಗಳಿಗೆ ಬಹಳ.
ಹೌದು, ರಾಜ್ಯ ಸರ್ಕಾರವೇನೋ ಪರಿಹಾರವನ್ನ ನೀಡಿದೆ, ಆದ್ರೆ ರಸ್ತೆ ಕಾಮಗಾರಿ ವಿಳಂಬ ಯಾಕಾಗ್ತಿದೆ ಅಂದ್ರೆ ಗ್ಯಾರಂಟಿ ಯೋಜನೆಗಳಿಂದ ಈ ಒಂದು ರಸ್ತೆಗೆ ಹಣ ಬಿಡುಗಡೆ ಆಗ್ಲಿಲ್ವಾ, ಮತ್ತೆ ಬೇರೆ ಏನಾದ್ರೂ ಸಮಸ್ಯೆ ಇದೆಯಾ? ಶಾಸಕರ ಖುದ್ದು ಮುತುವರ್ಜಿಯಿಂದ ಈ ರಸ್ತೆಯನ್ನ ಅಗಲೀಕರಣ ಮಾಡ್ಲಾಗ್ತಾ ಇದೆ, ಆದ್ರೂ ಕೂಡ ಕಾಮಗಾರಿ ಆಗ್ತಿಲ್ಲ ಎನ್ನುವಂಥದ್ದೇ ಸ್ಥಳೀಯರ ಬೇಸರವಾಗಿದೆ. ಇದರ ಬಗ್ಗೆ ಜನರು ಯಾವ ರೀತಿಯಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ ನೋಡೋಣ ಬನ್ನಿ.
ಇದು ಥಳಿ ರೋಡು ಅಂತ ಚೆನ್ನಾಗಿ ಪ್ರಾಬ್ಲಮ್ ಐತೆ ರೋಡು, ಬರೋಕ್ಕೆ ಆಗಲ್ಲ ಸ್ವಾಮಿ. ನಿಧಾನ ನೋಡಿ, ನಿಧಾನದಾಗ ಬರ್ತಾ ಇದ್ದೀನಿ ನಾನು.
ಫುಲ್ ರೋಡೇ ಕಾಣಿಸಿರ ಆಗುತ್ತಲ್ಲ.
ಪೂರ ರೋಡೇ ಕಾಣಿಸಲ್ಲ.
ಹಾಂ, ಅದು
ಹಾಂ, ಗಾಬು ಎದ್ಬಿಟ್ರೆ ಅಂದರೆ ನಿಲ್ಸ್ಕೊಂಡು ಬಿಡ್ತೀನಿ ಒಂದೊಂದು ಸಾರಿ ಗಾಡಿನ.
ಎಷ್ಟು ವರ್ಷ ಆಯ್ತು ಇದು ರೋಡು?
ಸುಮಾರು ವರ್ಷಗಳಿಂದ ಹಿಂಗೈತೆ ಸ್ವಾಮಿ.
ಹ್ಞೂ. ಯಾಕೆ
ಸುಮಾರು ವರ್ಷ ಅಂದರೆ ನಾನು ಸುಮಾರು ಒಂದು 20 ವರ್ಷದಿಂದ ಹಿಂಗೆ ಐತೆ.
ತಲೆ ಕೆಡಿಸ್ಕೊತಲ್ಲ?
ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ.
ಹಾಂ.
ಅಲ್ಲಲ್ಲಿ ನೋಡು ಅಗಲ ಮಾಡವ್ರೆ, ಮಿಕ್ಕಿದ್ದು ಹಂಗೆ ಐತೆ.
ಹ್ಞೂ
ಒಂದೊಂದು ಸಾರಿ ಜಾಮ್ ಆಗಿ ಹೋಗ್ಬಿಡ್ತಾವೆ ಗಾಡಿಗಳು, ಹೋಗೋಕ್ಕೆ ಕಷ್ಟ.
ಹ್ಞೂ. ಅಂದರೆ ಬೆಳಗ್ಗೆ ಹೊತ್ತು ಫ್ಯಾಕ್ಟ್ರಿಗೆ ಹೋಗೋರು ವೆಹಿಕಲ್ ಜಾಸ್ತಿ.
ಇವು ಆ ವೆಹಿಕಲ್ಗಳು ಜಾಸ್ತಿ, ಫ್ಯಾಕ್ಟ್ರಿ ಬಸ್ಗಳು ಜಾಸ್ತಿನೇ, ಜಾಸ್ತಿ ಇದು ಪ್ರಾಬ್ಲಮ್ ಸ್ವಾಮಿ.
ಹ್ಞೂ
ಆನೇಕಲ್ ಪಟ್ಟಣದ ಜನತೆ ಒಂದಲ್ಲ ಒಂದು ಕೆಲಸಕ್ಕೆ ಇದೇ ರಸ್ತೆಯಲ್ಲಿ ಬರಬೇಕಾಗತ್ತೆ. ಅಲ್ಲೇ ಚೌಡೇಶ್ವರಿ ಅಮ್ಮನವರ ದೇವಾಲಯ ಇದೆ, ಹಾಗೆಯೇ ಮುತ್ಯಾಲ ಮಡುಗು ಕೂಡ ಸಂಪರ್ಕ ಕಲ್ಪಿಸುತ್ತೆ. ಕನಕಪುರ, ಹಾರೋಹಳ್ಳಿ, ಥಳಿ, ಗುಮ್ಲಾಪುರ ಎಲ್ಲ ತಮಿಳುನಾಡಿಗೂ ಕೂಡ ಸಂಪರ್ಕ ಕಲ್ಪಿಸುವಂತ ಈ ರಸ್ತೆ ಗಡಿ ಭಾಗದಲ್ಲಿದೆ ಅನ್ನುವಂತ ಅಸಡ್ಡೆಯೇ ಅಧಿಕಾರಿಗಳಲ್ಲಿ ಎನ್ನುವಂತ ಅನುಮಾನಗಳು ಮೂಡತೊಡಗಿದೆ. ಈ ಒಂದು ರಸ್ತೆಯ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಸ್ಥಳೀಯರು ಯಾವ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ನೋಡೋಣ ಬನ್ನಿ.
ಕೇಳಿದ್ರೆ ಅವರು ಏನು ಹೇಳಲ್ಲ. ಆಮೇಲೆ ಇಲ್ಲೆಲ್ಲ ಮೋರಿಗಳೆಲ್ಲ ತುಂಬಿಕೊಂಡಿರ್ತದೆ ಮಳೆ ಬಂದರೆ.
ಹ್ಞೂ
ಏನಪ್ಪ ಇನ್ನು ನಾವು ರೋಡ್ ಮಾಡ್ತೀವಿ, ರೋಡ್ ಮಾಡಿದ್ರೆ ರೋಡು ಮಾಡಬೇಕು, ಮೋರಿನೂ ಮಾಡಬೇಕು. ಮೋರಿಲಿ ನೀರು ತುಂಬಿರ್ತದೆ, ಈ ಕಡೆ ರೋಡು ಮಾಡಲಿಲ್ಲ ಅವರು.
ಮಳೆ ಬಂದರೆ ರೋಡಲ್ಲೇ ತುಂಬ ಹೋಗ್ತದೆ ನೀರು.
ರೋಡಲ್ಲಿ ತುಂಬಿ ಮೋರಿಲಿ ತುಂಬಿ ಆಚೆಗೆ ಬರ್ತದೆ, ಮೋರಿಲಿರೋ ನೀರು ರೋಡಿಗೆ ಬರ್ತದೆ.
ಹ್ಞೂ.
ಅದೊಂದು ಸಮಸ್ಯೆ. ಧೂಳು ಬಂದರೆ ಇದೊಂದು ಸಮಸ್ಯೆ. ಮಕ್ಕಳನ್ನ ಬೆಳಗ್ಗೆ ಸ್ಕೂಲ್ಗೆ ಬಿಡೋವಾಗ ಅವ್ರ ತಂದೆ ತಾಯಿ ಯಾರನ್ನ ಬಿಡಲಿ, ಅದೊಂದು ಸಮಸ್ಯೆ. ಮಕ್ಕಳು ಬಿದ್ದೋದ್ರೆ ಯಾರು ಹೊಣೆ?
ಎಲ್ಲಿಗೆ ಹೋಗ್ತದೆ ರೋಡಿದು?
ಇದು ತಳಿ ರಸ್ತೆ, ಆನೇಕಲ್ಲು ಚೌಡೇಶ್ವರಿ ಟೆಂಪಲ್ ನೇರವಾಗಿ ಹಿಂಗೆ ತಳಿ ರೋಡ್ಗೆ ಹೋಗ್ತದೆ. ಹತ್ತು ಕಡೆ ತಳಿ ರೋಡಿಂದ ಹಿಂಗೆ ಬಸ್ ಸ್ಟ್ಯಾಂಡಿಗೆ ಬರುತ್ತೆ.
ಹ್ಞೂ
ಅಂದ್ರೆ ಈಗ ಗಾಡಿಲಿ ಹೋದಾಗ ಧೂಳು ಗಾಡಿ ಕಾಣ್ದಿರಾ ಕುತ್ಕೊಂಡಿರೋದು.
ಕಾಣಿಸಲ್ಲ, ಲಾರಿ ಹೋದಾಗ ಧೂಳು ಕಾಣಿಸೋದಿಲ್ಲ, ಆಮೇಲೆ ಬಿದ್ದೋಗ್ತಾರೆ.
ಹ್ಞೂ.
ಸುಮಾರು ಜನ ಬಿದ್ದಿದ್ದಾರೆ, ಅದೆಲ್ಲೂ ಎಕ್ಸಾಂಪಲ್ಸ್ ಕಾಣಿಸ್ತಾ ಇಲ್ಲ, ಬಿದ್ದಿದ್ದಾರೆ, ಯಾರೂ ಹೇಳ್ಕೊಂಡಿಲ್ಲ ಪಾಪ ಪಬ್ಲಿಕ್ಸು.
ಡೈಲಿ. ಹಾಂ, ಈಗ
ಡೈಲಿ ಬೀಳ್ತಾರೆ. ಮನೆಗಳವ್ರಿಗೆ ಮನೆ ಒಳಗಡೆ ಧೂಳು ತುಂಬ್ಕೊಂಡಿರ್ತದೆ, ಅವ್ರಿಗೆ ಅದರಿಂದ ಪ್ರಾಬ್ಲಮ್ಮು, ದೇಹಕ್ಕೆ ಆರೋಗ್ಯ, ಇನ್ನೊಂದು ಮತ್ತೆ ಇದ್ದರೆ ಎಲ್ಲ ಪ್ರಾಬ್ಲಮ್ಮೇ.
ಹ್ಞೂ.
ಕಣ್ಣು,
ಅಂಗಡಿಗಳಂತೆಲ್ಲ
ಹೌದು, ಅಂಗಡಿಗಳೆಲ್ಲ ಪೂರ್ತಿ ಧೂಳು ತುಂಬಿರ್ತದೆ.
ಬಾಗಿಲು ಹಾಕ್ಬಿಟ್ಟವ್ರಂತ.
ಹಾಕಿದ್ದಾರೆ ಈಗ ಎಲ್ಲಿ ಯಾವ ಅಂಗಡಿಗಳು ತೆಗ್ದಿಲ್ಲ ಇಲ್ಲಿ.
ಹ್ಞೂ ಹ್ಞೂ
ಧೂಳು ಧೂಳು, ಯಾರೂ ನೀರು ಹಾಕಲ್ಲ, ಏನೂ ಮಾಡಲ್ಲ.
ಹ್ಞೂ.
ಸಂಬಂಧಪಟ್ಟ ಇಂಜಿನಿಯರು, ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೊಗೊಬೇಕು ಇದ್ರ ಬಗ್ಗೆ.
ಒಟ್ನಲ್ಲಿ 3 ದಶಕಗಳ ಕಾಲ ಹೋರಾಟ ನಡೆಸಿದಂತ ಆನೇಕಲ್ ಜನತೆಯ ಕನಸಿನ ಈ ರಸ್ತೆಯನ್ನ ಯಾವಾಗ ಸಂಪೂರ್ಣ ಮಾಡ್ತಾರೋ ಅಥವಾ ಜನರು ಯಾವಾಗ ಈ ಒಂದು ಧೂಳಿನಿಂದ ಮುಕ್ತಿಯನ್ನು ಪಡಿತಾರೋ ಎನ್ನುವುದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.